ಇದು ಡೆಹ್ರಾಡೂನ್ನಿಂದ ಹನ್ನೆರಡು ಹದಿಮೂರು ಕಿಲೋಮೀಟರ್ ದೂರದಲ್ಲಿರುವ Sahasradhara ಎಂಬಂತಹ ಪ್ರಸಿದ್ಧ ಸ್ಥಳ. ಇಲ್ಲಿ ಸಹಸ್ರಧಾರೆಯನ್ನು, ಅಂದರೆ ಸಾವಿರಕ್ಕೂ ಹೆಚ್ಚು ಧಾರೆಯನ್ನು ನೋಡಬಹುದು ಎಂಬ ಪ್ರತೀತಿ ಇದೆ. ಈ ಸ್ಥಳದಲ್ಲಿ ಈಗ ಕೃತಕವಾಗಿ ನಿರ್ಮಿಸಲ್ಪಟ್ಟ ಕೊಳಗಳನ್ನು ನಾವಿಲ್ಲಿ ಕಾಣಬಹುದು. ಸುಮಾರು ಮೂವತ್ತೈದಕ್ಕೂ ಹೆಚ್ಚು ಇಂತಹ ಕೊಳಗಳು ಮತ್ತು ಮೇಲಿನಿಂದ ನೀರು ಕೆಳಕ್ಕೆ ಬೀಳುತ್ತಿರುವ ಸ್ಥಳವನ್ನು ನೋಡಲು ಸಾಧ್ಯ ಇದೆ. ಅದರ ಪಕ್ಕದಲ್ಲಿ ಬೆಟ್ಟ ಗುಡ್ಡಗಳ ಸಾಲಿದೆ. ಬೆಟ್ಟ ಗುಡ್ಡಗಳ ಮಧ್ಯದಲ್ಲಿ ಇರುವಂಥದ್ದು Sahasradhara ಇಲ್ಲಿ ಚೆನ್ನಾಗಿ ನಮಗೆ ಕಾಣ್ತಾ ಇದೆ. ಬಹಳಷ್ಟು ಕೊಳಗಳನ್ನು ಕೂಡ ನೋಡಬಹುದು. ಪಕ್ಕದಲ್ಲಿ ನಿರ್ಮಿತವಾದ ಕಟ್ಟಡಗಳು ನೋಡಲು ಸಾಧ್ಯ. ಇದು ದ್ರೋಣ ಗುಹೆಯ ಭಾಗ. ದ್ರೋಣ ಗುಹೆಯ ಕೆಳಭಾಗದಲ್ಲಿ ಶಿವದೇವಾಲಯ ಕೂಡ ಇದೆ. ಪಾಂಡವರು ಮತ್ತು ಕೌರವರ ಗುರುಗಳಾದ ದ್ರೋಣಾಚಾರ್ಯರು ಇಲ್ಲಿ ಬಂದು ತಪಸ್ಸನ್ನು ಆಚರಿಸಿದ್ದರು ಎಂಬ ಪ್ರತೀತಿ ಕೂಡ ಇದೆ. ಆದ್ದರಿಂದ ಇದು ಪ್ರಾಚೀನ ದ್ರೋಣ ಗುಹಾಲಯ ಅಂತ ಕೂಡ ಕರೀತಾರೆ. ಇಲ್ಲಿ ಎಲ್ಲ ಕೂಡ ಇದು ಬೇರೆ ಬೇರೆ ರೀತಿಯ ಶಿಲೆಗಳಿಂದ ಮಾಡಲ್ಪಟ್ಟಿರುವಂತಹ ಗುಹೆಯಾಗಿದೆ. ನೈಸರ್ಗಿಕವಾಗಿ ಸಹಜವಾಗಿ ನಿರ್ಮಿತವಾದ ಗುಹೆ ಆಗಿರೋದ್ರಿಂದ ಇಲ್ಲಿ ನೀರು ಸಹ ಯಾವಾಗಲೂ ತೊಟ್ಟಿಕ್ತಾ ಇರ್ತದೆ ಮತ್ತು ಅತ್ಯಂತ ತಂಪಾದ ನೀರಾಗಿದೆ. ಇಲ್ಲಿ ನಮಗೆ ಕಾಣ್ತಾ ಇರುವುದು ದ್ರೋಣ ಗುಹೆಯ ಪಕ್ಕದಲ್ಲಿರುವಂತಹ ಶಿವ ದೇವಾಲಯ. ಅದೇ ರೀತಿ ಶಿವ ದೇವಾಲಯದ ಪ್ರವೇಶವನ್ನು ಇಲ್ಲಿಂದ ನಾವು ಮಾಡಬೇಕಾಗಿದೆ. ಹಾಗೂ ಒಳಗಡೆ ಹೋದ ಹಾಗೆ ದ್ರೋಣ ಗುಹೆಯ ಒಳಭಾಗವನ್ನು ಕೂಡ ನೋಡಬಹುದು.